ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡದ ಹುಡುಗ ಗೌತಮ್ ಶೇಟ್. ಎಲ್ರಿಗೂ ಕೂಡ ಇವತ್ತಿನ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ದುಬೈನಲ್ಲಿ ನಮ್ಮದು ಎರಡನೇ ದಿನ. ಎರಡನೇ ದಿನ ಒಂದಷ್ಟು ಪ್ಲ್ಯಾನ್ಗಳನ್ನು ಮಾಡ್ಕೊಂಡಿದ್ದೀವಿ, ಒಂದಷ್ಟು ಪ್ಲೇಸ್ಗಳನ್ನು ವಿಸಿಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇವತ್ತು ನಾನು ಯಾವ್ಯಾವ ಪ್ಲೇಸಿಗೆ ಹೋಗ್ತೀನಿ ಅವೆಲ್ಲ ಪ್ಲೇಸ್ನ ನಿಮಗೂ ಕೂಡ ತೋರಿಸ್ತೀನಿ. ದಯವಿಟ್ಟು ಕೂಡ ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ನೋಡ್ತಾ ಇರಿ. ಸ್ಟ್ರೀಟ್ ವಾಕ್ ಮಾಡಿಕೊಂಡು ನಮ್ಮ ಹೋಟೆಲ್ ಎಲ್ಲಿದೆ, ಹೋಟೆಲ್ ಯಾವ್ದಾದ್ರು ಇದ್ದರೆ ನೋಡಿ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೇ ಹೋಟೆಲ್ ಫಿಕ್ಸ್ ಇಲ್ಲ, ನೋಡಬೇಕು ಇವಾಗ. ನಮ್ಮ ಬೆಳಗಿನ ದಿನಚರಿ ಇವತ್ತಿಂದ ಸ್ಟಾರ್ಟು. ಇದು day one of day two Dubai. ತಿಂಡಿ ಹುಡ್ಕೊಂಡು ಹೋಗ್ತಾ ಇದ್ದೀವಿ, ಯಾವುದೋ ಹೋಟೆಲ್ ಇದೆಯಾ ಅಂತ ಹೇಳ್ಬಿಟ್ಟು. ಹಿಂಗೆ ಸ್ಟ್ರೀಟ್ ವಾಕ್ ಮಾಡ್ಕೊಂಡು ಇದೇ ರೋಡಲ್ಲಿ ಸ್ಟ್ರೀಟ್ ವಾಕ್ ಮಾಡ್ಕೊಂಡು ಸೀದಾ ತಿಂಡಿ ಎಲ್ಲಾದರೂ ಸಿಗತ್ತಾ ಅಂತ ನೋಡ್ತಾ ಇದ್ದೀವಿ. ನೋಡೋಣ, ನಿಮಗೂ ತೋರಿಸ್ತೀನಿ ನಮ್ಮ ಸ್ಟ್ರೀಟ್ ವಾಕ್, ನೀವು ಕೂಡ ನೋಡಿ.
Stranded in the open, dried out.
Dosa ಬಂತು, ನಮ್ಮ ದೋಸೆ ಬಂತು. ಇವಾಗ ಬ್ಯಾಟಿಂಗ್ ಮಾಡೋಣ.
खा लो भाई, कुछ हो गया ना तो होटल में सो जाओ सब, बाकी लोग यहाँ पर।
नहीं अभी कुछ नहीं होगा।
ಆ್ಯಕ್ಚುಲಿ ನಮ್ಮ ದೋಸೆ ಹಾಳಾಗೋಗಿತ್ತು.
ಸಾಂಬಾರ್ ಹಂಗೆ ಅದು ಟೇಸ್ಟ್. ಇಂಬ್ಲಿ ಸಾಂಬಾರ್ ಅವರದಲ್ಲ.
ದೋಸೆ ಚೇಂಜ್ ಮಾಡಿದ್ವಿ, ಚೆನ್ನಾಗಿರಲಿಲ್ಲ ಅಂತ ಮಾತಾಡಿದ್ಮೇಲೆ ಅವ್ರು ಬೇರೆ ಕೊಟ್ಟಿದ್ದಾರೆ. ಇವಾಗ ಇದು ಓಕೆ, ಚೆನ್ನಾಗಿದೆ, ತಿಂತಾ ಇದ್ದೀವಿ. ಸ್ನೇಹಿತರೆ, ಇವಾಗ ಜಸ್ಟ್ ನಾವು ತಿಂಡಿ ಮಾಡ್ಕೊಂಡ್ಬಂದ್ವಿ. ಇಲ್ಲಿ ಹೊರಗಡೆ ಹೋಟ್ಲಲ್ಲಿ ಹೋಗಿ ಒಂದು ದೋಸೆ ತೊಗೊಂಡ್ವಿ. ಆದರೆ ದೋಸೆ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಬಟ್ ಆದರೂ ಇಲ್ಲಿ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ನಾವು ಏನೇ ಇದ್ದರೂ ಕೂಡ ತಿನ್ನಲೇಬೇಕಾಗತ್ತೆ. ಬಟ್ ಆದರೂ ತಿನ್ಕೊಂಡು ಬಂದು ಹೊಟ್ಟೆ ತುಂಬಿಸ್ಕೊಂಡ್ವಿ. ಸದ್ಯ ಈಗ ನಾನು ನಮ್ಮ ಬುಕ್ ಮಾಡಿದಂಥ ಹೋಟೆಲ್ ರೂಮಲ್ಲಿದ್ದೀನಿ. ಈ ಹೋಟೆಲ್ ರೂಮ್ ಮೇಲ್ಗಡೆ ಸ್ವಿಮ್ಮಿಂಗ್ ಪೂಲ್ ಇದೆ. ಇವಾಗ ಎಲ್ಲರೂ ಕೂಡ ಅಲ್ಲಿ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಎಲ್ಲರೂ ಕೂಡ ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗ್ತೀವಿ. ಆ ಸ್ವಿಮ್ಮಿಂಗ್ ಪೂಲ್ ಹೇಗಿದೆ, ಅಲ್ಲಿ ನಾವೇನೇನು ಮಾಡ್ತೀವಿ ಎಲ್ಲವನ್ನು ತೋರಿಸ್ತೀನಿ. ಮಿಸ್ ಮಾಡದೆ ವೀಡಿಯೋನ ನೋಡಿ.
ನೋಡಿ ಆಡ್ತಿದ್ದಾರೆ ಸ್ವಿಮ್ಮಿಂಗ್ ಪೂಲಲ್ಲಿ. ನೋಡಿ, ಇದೇ ಸ್ವಿಮ್ಮಿಂಗ್ ಪೂಲ್. ಎಲ್ಲರೂ ಕೂಡ ಸ್ವಿಮ್ಮಿಂಗ್ ಮಾಡ್ತಿದ್ದಾರೆ. ನಮ್ಮ ಸಂಕಲ್ಪ ನೋಡಿ. ನಾನು ಕೂಡ ಅವ್ರ ಜೊತೆ ಜಾಯಿನ್ ಆಗ್ತೀನಿ, ನೋಡ್ತಾ ಇರಿ. ಯಾರೂ ಇಲ್ಲ, ನಮ್ಮ ಟೀಮೇ ಅಷ್ಟೇ. ನಾಲ್ಕು ಐದು ಜನ ನಾವೇ ಇದ್ದೀವಿ ಇವತ್ತು, ಬೇರೆ ಯಾರೂ ಇಲ್ಲ ಇಲ್ಲಿ.
थोड़ा थोड़ा एक्साइटमेंट बना रहे। वीडियो निकाल रहा है वो सब। बॉल तुम्हारा है ना, निकालो बॉल।
ನಾನು ಜಾಯಿನ್ ಆಗ್ತೀನಿ, ನೋಡುವ.
Wake up, 'cause this is the moment. Every fire starts with a spark, a revolution.
कूदो फट से, कूदो फट से कूदो। ऐसे प्लेयर ना सिंगर है, उठ है, करा जाए रहा है। ऐसा करेगा दस मिनट अभी उतरने में लग जाएगा।
ಏ ಏಕ್ ಬಾರ್ ಐಸಾ ಕರ್ನೆ.
ऐसा करेगा, ऐसा करेगा।
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
वो आउट है।
हाँ
बाद में वो अंपायर बनेगा और आएगा ऐसे।
ಗೈಸ್, ಒಂದು ಹೊಸ ಗೇಮ್ ಮಾಡ್ತಾ ಇದ್ದೀವಿ. ನಾಲ್ಕು ಜನ ಮೂಗನ್ನ ಮುಚ್ಕೊಂಡು ಮೂ ನೀರೊಳಗೆ ಮುಳುಗಬೇಕು. ಯಾರು ಫಸ್ಟ್ ಹೊರಗೆ ಬರ್ತಾರಲ್ಲ ಅವ್ರು ಔಟ್ ಅಂತ ಹೇಳ್ಬಿಟ್ಟು ಈ ಗೇಮ್ ಮಾಡ್ತಾ ಇದೀವಿ.
हाँ, अब तुम मॉनिटर करो, फर्स्ट कौन उठेगा आउट है।
ಓಕೆ, ಸೊ ಈಗ ನಾನು ಮಾನಿಟರ್ ಮಾಡ್ತಿದ್ದೀನಿ, ಅವ್ರು ನಾಲ್ಕು ಜನ
ग्लास नहीं है ना?
लास्ट नहीं
ಮಾಡ್ತಾರೆ, ನೀರಲ್ಲಿ ಮುಳುಗ್ತಾರೆ.
ग्लास ग्लास है, ग्लास नहीं डाले।
ಮುಖ ಮೂಗನ್ನ ಹಾಕ್ಬಿಟ್ಟು ನೀರು ನೀರೊಳಗೆ ಮುಳುಗ್ತಾರೆ.
एडवांटेज है।
ಯಾರು ಮೊದಲು ಬೇಗ ಬರ್ತಾರೆ ಹೊರಗಡೆ ಅವ್ರು ಔಟ್. ನಾನು ಮಾನಿಟರ್ ಮಾಡ್ತಾ ಇರ್ತೀನಿ, ನೀವು ನೋಡ್ತಾ ಇರಿ.
हाँ, ये आप इधर आओ, वो अंपायर है, कौन पहले आएगा आउट है।
हाँ
बाद में नेक्स्ट गेम में वो ऐड होगा, बाकी लोग का मॉनिटर में कौन फर्स्ट आएगा वो।
तुम सांस पकड़ने में कंसंट्रेट करो अभी, वो छोड़ो।
हाँ,
अरे
Ready, steady, start.
Prasad out first, second Sankalp out, third Gokul out, fourth winner is Melroy.
ये भी आउट है ना? मेरे तो आउट है ना?
नहीं नहीं, अभी पहले कौन आउट हुआ वो गया रे, बाकी लोग ना फिर कंपटीशन है।
क्या मैं आउट नहीं है। गोकुल आउट सुना मैं तभी ऊपर आया।
Okay sorry, ಯಾರು ಫಸ್ಟ್ ಔಟ್ ಆದ್ರಲ್ಲ ಅವರು ಆಟದಿಂದ ಹೊರಗೆ.
ಅವ್ರು ಅಂಪೈರ್ ಇವಾಗ, ಅವ್ರು ಇವಾಗ ಎಲ್ಲರಿಗೂ ತೆಗಿತಿರ್ತಾರೆ, ಒಬ್ಬೊಬ್ರು ತೆಗಿಯೋದು ಇವಾಗ.
ಈಗ ಅವ್ರು ಇವಾಗ ಅಂಪೈರ್. ಸ್ಟಾರ್ಟ್.
ರೆಡಿ ಸ್ಟಡಿ ಗೋ ರೇ, ಸ್ಟಾರ್ಟ್ ಎಕ್ದಮ್.
ಹಾಂ, ರೆಡಿ ಸ್ಟಡಿ ಗೋ.
हाँ यप्पा
ನೀರಲ್ಲಿ
विन रहे विन रहे छोड़ रहे।
मैं आउट है पहले,
ए, ए ओ पकड़ो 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 पकड़ो। क्या?
अभी तीन लोग का,
Blue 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 अरे ब्लू ब्लू।
अब तीन लोग का कंपटीशन है। हाँ एक मिनट एक मिनट रेस्ट ले रेस्ट ले।
अरे इतना तुम लोग फुल नीचे मत जाओ रे, ऐसा जाओ ना, पूरा नीचे जाते तो नहीं होता पकड़ने, इतना ही जाओ।
इधर ही है तेरा, दिख रहा है
हाँ नाक डालने का अंदर बस।
पूरा आप डाल देना।
ವಿನ್ನರ್ Melroy winner.
हाँ winner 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 chicken dinner.
ತುಂಬ ಕೆಪಾಸಿಟಿ ಇದೆ ಅವನಿಗೆ. ಒಂದು ನಿಮಿಷಕ್ಕಿಂತ ಜಾಸ್ತಿನೇ ಅವನು ನೀರಲ್ಲಿ ಮುಳುಗಿರ್ತಾನೆ.
तो जाना क्या रहे?
ये क्या बात है आज का चांदनी हमको गए।
स्विमिंग मालूम होना चाहिए रे। ये दो महीना वो मालूम है, दो महीना जाके ना स्विमिंग सीखने का बस।